Speed ನ್ಯೂಸ್ಗೆ ಸ್ವಾಗತ. ನಾನು ಸುಧಾ ಗೌಡ. ಕ್ರಿಕೆಟ್ ಅಭಿಮಾನಿಗಳಿಗೆ ಬಿಗ್ ಶಾಕ್. ಚಿನ್ನಸ್ವಾಮಿ ಮೈದಾನದಲ್ಲಿ ನಡೆಯಬೇಕಿದ್ದ ಪಂದ್ಯ ಕ್ಯಾನ್ಸಲ್ ಆಗಿದೆ. ಕ್ರಿಕೆಟ್ ಅಭಿಮಾನಿಗಳಿಗೆ ಇದು ನಿಜಕ್ಕೂ ಬಿಗ್ ಶಾಕಿಂಗ್ ನ್ಯೂಸ್. ಚಿನ್ನಸ್ವಾಮಿ ಮೈದಾನದಲ್ಲಿ ನಡೆಯಬೇಕಿದ್ದ ಪಂದ್ಯ ಕ್ಯಾನ್ಸಲ್ ಆಗಿದೆ. ವಿಜಯ್ ಹಜಾರೆ ಪಂದ್ಯಕ್ಕೆ ಅನುಮತಿಯನ್ನ ನಿರಾಕರಿಸಲಾಗಿದೆ. ನಾಳೆಯ ಆಂಧ್ರ ದೆಹಲಿ ಪಂದ್ಯಕ್ಕೆ ಅನುಮತಿಯನ್ನ ಕೊಟ್ಟಿಲ್ಲ, ಅನುಮತಿಯನ್ನ ನಿರಾಕರಣೆ ಮಾಡಲಾಗಿದೆ. ಪ್ರೇಕ್ಷಕರಿಲ್ಲದೆ ಪಂದ್ಯ ಆಯೋಜನೆಗೆ ಅನುಮತಿಯನ್ನ ಕೋರಿತು KSCA. Cricket ಅಭಿಮಾನಿಗಳಿಗೆ ಬಿಗ್ ಶಾಕ್ ಎದುರಾಗಿರುವಂಥದ್ದು. ಚಿನ್ನಸ್ವಾಮಿ ಮೈದಾನದಲ್ಲಿ ನಡೆಯಬೇಕಿದ್ದಂಥ ಪಂದ್ಯ ಕ್ಯಾನ್ಸಲ್ ಆಗಿದೆ. ವಿಜಯ್ ಹಜಾರೆ ಪಂದ್ಯಕ್ಕೆ ಅನುಮತಿಯನ್ನ ನಿರಾಕರಿಸಲಾಗಿದೆ. ನಾಳೆಯ ಆಂಧ್ರ ದೆಹಲಿ ಪಂದ್ಯಕ್ಕೆ ಅನುಮತಿಯನ್ನ ನಿರಾಕರಿಸಿರುವಂಥದ್ದು. ಪ್ರೇಕ್ಷಕರಿಲ್ಲದೆ ಪಂದ್ಯ ಆಯೋಜನೆಗೆ KSCA ಅನುಮತಿಯನ್ನ ಕೋರಿತ್ತು. ಕಮಿಷನರ್ ನೇತೃತ್ವದಲ್ಲಿ ನಿನ್ನೆ ಕ್ರೀಡಾಂಗಣದ ಪರಿಶೀಲನೆ ನಡೆಸಲಾಗಿತ್ತು. ಆದರೆ ಪರಿಶೀಲನೆಯ ಬಳಿಕ ಪಂದ್ಯಕ್ಕೆ ಅನುಮತಿಯನ್ನ ನಿರಾಕರಿಸಲಾಗಿದೆ. 15 ವರ್ಷದ ಬಳಿಕ ವಿಜಯ್ ಹಜಾರೆ ಟೂರ್ನಿಯಲ್ಲಿ ಕೊಹ್ಲಿ ಇದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿರಾಟ್ ಕೊಹ್ಲಿ ಅಭ್ಯಾಸವನ್ನ ಕೂಡ ನಡೆಸ್ತಿದ್ದಾರೆ. ದೆಹಲಿ ತಂಡದ ಆಟಗಾರರು ಕೂಡ ಅಭ್ಯಾಸ ನಡೆಸ್ತಿದ್ದಾರೆ. ನಾಳೆ ದೆಹಲಿ ಆಂಧ್ರ ಪ್ರದೇಶದ ತಂಡದ ನಡುವೆ ಪಂದ್ಯ ನಡೆಯಲಿದೆ. ಆದ್ರೆ ನಾಳೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ಇರೋದಿಲ್ಲ. ಕೊಹ್ಲಿ ಬ್ಯಾಟಿಂಗ್ ಮಿಸ್ ಮಾಡಿಕೊಳ್ಳಲಿದ್ದಾರೆ ಫ್ಯಾನ್ಸ್. 15 ವರ್ಷದ ಬಳಿಕ ವಿಜಯ್ ಹಜಾರೆ ಟೂರ್ನಿಯಲ್ಲಿ ವಿರಾಟ್ ಕೊಹ್ಲಿ ಆಟ ಆಡ್ತಿದ್ದಾರೆ. ಆ ಪಂದ್ಯ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮಾಡಬೇಕು ಅಂತ ಹೇಳಿ ಪರ್ಮಿಷನ್ ಕೇಳಿದ್ರು. ಅದು ಪ್ರೇಕ್ಷಕರಿಲ್ಲದೆ ಪಂದ್ಯ ನಡೆಸಬೇಕು ಅಂತ ಹೇಳಿ. ಸೊ ಹಾಗಾಗಿ ಸದ್ಯಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವುದೇ ಪಂದ್ಯ ನಾಳೆ ಇರೋದಿಲ್ಲ. ಪಂದ್ಯ ಆಡೋದಕ್ಕೆ ಪರ್ಮಿಷನ್ ಅನ್ನ ನಿರಾಕರಿಸಲಾಗಿದೆ. ಹೀಗಾಗಿ ಕೊಹ್ಲಿ ಬ್ಯಾಟಿಂಗ್ ನ ಬೆಂಗಳೂರಿನ ಕ್ರಿಕೆಟ್ ಅಭಿಮಾನಿಗಳು ಮಿಸ್ ಮಾಡಿಕೊಳ್ಳಲಿದ್ದಾರೆ. ಯಾಕಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈಗಾಗಲೇ ಕಾಲ್ತುಳಿತ ಪ್ರಕರಣ ಆದ ಬಳಿಕ ಯಾವುದೇ ಪಂದ್ಯ ಆಗಿಲ್ಲ. ನಿನ್ನೆಯಷ್ಟೇ ಹೋಮ ಹವನಗಳನ್ನ ನಡೆಸಿದ್ದಾರೆ. ಸೊ ಇದಾದ ಬಳಿಕ ಆ ಒಂದು ಸ್ಟೇಡಿಯಂನ ಸುತ್ತಮುತ್ತ ಪರಿಶೀಲನೆ ನಡೆಸಿದ್ದಾರೆ ಒಂದು ಸಮಿತಿ ಹೋಗಿ.
ಆ ಒಂದು ಪರಿಶೀಲನೆ ಆದ ಬಳಿಕ ಕೆಲವೊಂದಷ್ಟು ಚೇಂಜಸ್ ಮಾಡಬೇಕಾಗಿರುವಂತಹ ಅವಶ್ಯಕತೆ ಇದೆ ಅನ್ನೋದು ಅಲ್ಲಿ ಅರಿವಾಗಿದೆ. ಕಾರಣ, ಮುಂದಿನ ಪಂದ್ಯಗಳನ್ನ ನಡೆಸಬೇಕು ಅಂದ್ರೆ ಹಿಂದೆ ಆಗಿರುವಂತಹ ತಪ್ಪುಗಳು ಮರುಕಳಿಸಬಾರ್ದು. ಹಾಗಾಗಿ ಒಂದಷ್ಟು ಪ್ರಿಪರೇಷನ್ಸ್ ಮಾಡ್ಕೊಳ್ಬೇಕಾಗಿರುವಂತಹ ಅವಶ್ಯಕತೆ ಇರೋದ್ರಿಂದ ಸಡನ್ ಸಡನ್ ಆಗಿ ಪಂದ್ಯ ಆಯೋಜನೆ ಮಾಡುವಂಥದ್ದು ತಪ್ಪಾಗತ್ತೆ. ಅಭಿಮಾನಿಗಳು ಬಂದು ಜಮಾಯಿಸಿಬಿಡ್ತಾರೆ, ಮತ್ತದೇ ಘಟನೆ ಮರುಕಳಿಸತ್ತೆ. ಯಾವುದೇ ಪ್ಲಾನ್ ಇಲ್ಲದೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ನಡೆಸೋದು ಅಪಾಯಕರ. ಹಿಂಗಾಗಿ ಸದ್ಯಕ್ಕೆ ನಾಳೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವುದೇ ಪಂದ್ಯ ನಡೆಯೋದಿಲ್ಲ. ಅನುಮತಿ ಕೇಳಿದ್ರು ಅನುಮತಿಯನ್ನ ನಿರಾಕರಿಸಿದ್ದೇವೆ ಅಂತ ಹೇಳಿ ಕ್ರಿಕೆಟ್ ಅಸೋಸಿಯೇಷನ್ ಈಗ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ. ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಪರಿಶೀಲನೆ ಬಳಿಕ ಪಂದ್ಯಕ್ಕೆ ಅನುಮತಿಯನ್ನ ನಿರಾಕರಿಸಿದ್ದಾರೆ. ನಾವು ಚಿನ್ನಸ್ವಾಮಿ ಸ್ಟೇಡಿಯಂಗೆ ನಿನ್ನೆ ವಿಸಿಟ್ ಮಾಡಿದ್ವಿ, ಇವತ್ತು ಸಭೆ ನಡೆಸಿ ಅನುಮತಿಯನ್ನ ನಾವು ನಿರಾಕರಿಸಿದ್ದೀವಿ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಕ್ರಿಕೆಟ್ ಅಭಿಮಾನಿಗಳಿಗೆ ಇದು ಶಾಕಿಂಗ್ ವಿಚಾರ. ಜೊತೆಗೆ ವಿರಾಟ್ ಕೊಹ್ಲಿ ಅವರ ಆಟವನ್ನ ನೋಡಿ ಕಣ್ತುಂಬಿಕೊಳ್ಬೇಕು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಂತ ಹೇಳಿ ಬಹಳ ಕಾತರದಿಂದ ಕಾಯ್ತಾ ಇದ್ರು. ಅವರೆಲ್ಲರಿಗೂ ಕೂಡ ಇದೀಗ ನಿರಾಸೆ ಆಗಿದೆ. ಹಾಗಿದ್ರೆ ಎಲ್ಲಿ ನಡೆಯುತ್ತೆ ಪಂದ್ಯ ಅನ್ನುವಂಥ ಅಪ್ಡೇಟ್ ಇನ್ನೂ ಸದ್ಯಕ್ಕಿಲ್ಲ. ಆದ್ರೆ ನಾಳೆ ನಡೀತಾ ಇದ್ದಂಥ ಒಂದು ಪಂದ್ಯ ಸದ್ಯ ಕ್ಯಾನ್ಸಲ್ ಆಗಿದೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ.
ಕಮಿಟಿ ರೆಕಮೆಂಡೇಶನ್ ಪರ್ಮಿಷನ್ ರಿಜೆಕ್ಟ್ ಆಗಿದೆ. ಸೊ ನಾಳೆ ಯಾವ್ದು ಮ್ಯಾಚ್ ಇಲ್ಲ ಅಷ್ಟೇ.
ನಾಳೆ match.
English, sir, please, please.
Committee which had gone to the stadium yesterday on the instructions of the department. And different departments had gone, including fire, Rescom, PWD, GBA and police. As per the report of the department, the permission has not been granted for match.
So but what's the reason, sir? What's the
It is under the committee has given a detailed report, but as of now, the permission is not.
Should we have some primary reason that this is
No, we can't, I can't speak on that. I'm one of the members. ನಿನ್ನೆ ನಿಮಗೆ ಗೊತ್ತಿದೆ, ನಮ್ಮ ಕಮಿಟಿ ಅವರೆಲ್ಲ ಹೋಗಿದ್ರು ಅಲ್ಲಿ. ಕಮಿಟಿ ರೆಕಮೆಂಡೇಶನ್ ಪರ್ಮಿಷನ್ ರಿಜೆಕ್ಟ್ ಆಗಿದೆ. ಸೊ ನಾಳೆ ಯಾವ್ದು ಮ್ಯಾಚ್ ಇಲ್ಲ ಅಷ್ಟೇ.
ನಾಳೆ match.
English, sir, please, please.
Committee which had gone to the stadium yesterday on the instructions of the department. Different departments had gone, including fire, rescom, PWD, GBA and police. As per the report of the department, the permission has not been granted for match.
So but what's the reason, sir?
It is under the committee has given a detailed report, but as of now, the permission is not.
Should we have some primary reason that this
No, we can't, I can't speak on that. I'm one of the members. ನಿನ್ನೆ ಸಿಕ್ಕೆ ಗೊತ್ತಿದೆ, ನಮ್ಮ ಕಮಿಟಿ ಅವರೆಲ್ಲ ಹೋಗಿದ್ರು ಅಲ್ಲಿ. ಕಮಿಟಿ ಇದ್ರು ರೆಕಮೆಂಡೇಶನ್ ಪರ್ಮಿಷನ್ ರಿಜೆಕ್ಟ್ ಆಗಿದೆ. ಸೊ ನಾಳೆ ಯಾವತ್ತು ಮ್ಯಾಚ್ ಇಲ್ಲ ಅಷ್ಟೇ.
Sir, English, sir, please, please.
ನಾಳೆ match.
Committee which had gone to the stadium yesterday on the instructions of the department. Different departments had gone, including fire, rescom, PWD, GBA and police. As per the report of the department, the permission has not been granted for match.
So but what's the reason, sir?
It is under the committee has given a detailed report, but as of now, the permission is not.
Should we have some primary reason that this
No, we can't, I can't speak on that. I'm one of the members. ನಿನ್ನೆ ಸಿಕ್ಕೆ ಗೊತ್ತಿದೆ, ನಮ್ಮ ಕಮಿಟಿ ಅವರೆಲ್ಲ ಹೋಗಿದ್ರು ಅಲ್ಲಿ. ಕಮಿಟಿ ಇದ್ರು ರೆಕಮೆಂಡೇಶನ್ ಪರ್ಮಿಷನ್ ರಿಜೆಕ್ಟ್ ಆಗಿದೆ. ಸೊ ನಾಳೆ ಯಾವತ್ತು ಮ್ಯಾಚ್ ಇಲ್ಲ ಅಷ್ಟೇ.
Sir, English, sir, please, please.
ನಾಳೆ match.
Committee which had gone to the stadium yesterday on the instructions of the department. Different departments had gone, including fire, rescom, PWD, GBA and police. As per the report of the department, the permission has not been granted for match.
So but what's the reason, sir?
S, Chinnaswamy ಸ್ಟೇಡಿಯಂನಲ್ಲಿ ಸದ್ಯಕ್ಕೆ ಪಂದ್ಯ ಕ್ಯಾನ್ಸಲ್ ಆಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋಕೆ ನಮ್ಮ ರಿಪೋರ್ಟರ್ ಜೋಯಲ್ ಡೆಸ್ಕ್ನಿಂದ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಜೋಯಲ್, ನಿಜಕ್ಕೂ ವಿರಾಟ್ ಕೊಹ್ಲಿ ಮ್ಯಾಚ್ ನೋಡಬೇಕು ಅಂತ ಹೇಳಿ ಬಹಳಷ್ಟು ಜನ ಕ್ರಿಕೆಟ್ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ರು. ಜೊತೆಗೆ ಒಂದಷ್ಟು ಕ್ಯೂರಿಯಾಸಿಟಿ ಕೂಡ ಇತ್ತು, ಯಾಕಂದ್ರೆ ಪಂದ್ಯ ನಡೆಯುತ್ತಾ ಇಲ್ವಾ ಅನ್ನೋದೇ ಡೌಟ್ ಇತ್ತು. ಬಟ್ ಈಗ 15 ವರ್ಷಗಳ ಬಳಿಕ ಈ ಒಂದು ವಿಜಯ್ ಹಜಾರೆ ಪಂದ್ಯ ನಡೀತಾ ಇರುವಂತದ್ದು. ಸೊ ಯಾಕೆ ಕ್ಯಾನ್ಸಲ್ ಆಯ್ತು ಪಂದ್ಯ? ಸೊ ಏನ್ ರೀಸನ್ ಸಿಗ್ತಾ ಇದೆ ಅಂತ ಹೇಳಿ?
ನಿನ್ನೆ ಸಿಕ್ಕೆ ಗೊತ್ತಿದೆ, ನಮ್ಮ ಕಮಿಟಿ ಅವರೆಲ್ಲ ಹೋಗಿದ್ರು ಅಲ್ಲಿ.
ಸುಧಾ, ನಿಜಕ್ಕೂ ರಾಜ್ಯದ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬಹುದು, ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬಹುದು.
ಕಮಿಟಿ ಇದ್ರು ರೆಕಮೆಂಡೇಶನ್ ಪರ್ಮಿಷನ್ ರಿಜೆಕ್ಟ್ ಆಗಿದೆ. ಸೊ ನಾಳೆ ಯಾವತ್ತು ಮ್ಯಾಚ್ ಇಲ್ಲ ಅಷ್ಟೇ.
Sir,
ನಾಳೆ match.
ಬಹಳ ದಿನಗಳಿಂದ ಈ ಒಂದು ವಿಜಯ್ ಹಜಾರೆ
English, sir, please.
Committee which had gone to the stadium yesterday on the instructions of the department.
ಪಂದ್ಯವನ್ನ ಏನು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯುತ್ತೆ ಅಂತ ಏನು ಹೇಳಲಾಗ್ತಾ ಇತ್ತು. ಈ ಒಂದು ಪಂದ್ಯಕ್ಕಾಗಿ ಬಹಳಷ್ಟು ದಿನಗಳಿಂದ ಕಾದು ಕುಳಿತಿದ್ರು.
Different departments had gone, including fire, rescom, PWD, GBA
ಆದ್ರೆ ಇದೀಗ ಸಮಿತಿ
shock ಅನ್ನ ನೀಡಿರುವಂಥದ್ದು.
and police.
ಈ ಒಂದು ಪಂದ್ಯ ನಡೆಯುವುದಕ್ಕೆ ಮುಖ್ಯ ಅಂದ್ರೆ ನಡೆಯದೇ ಇರುವುದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಸುರಕ್ಷತೆ ಮತ್ತು ಒಂದಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ
As per the report of the departments, the permission has not been granted from management.
So, but what's the reason, sir?
ಇದೆ ಎನ್ನುವಂಥ
We
What's the
ಕಾರಣದಿಂದ ಪಂದ್ಯವನ್ನ ರದ್ದುಗೊಳಿಸಿರುವಂಥದ್ದು.
are aware it is under the committee has given a detailed report, but as of now, the permission is not.
ಒಟ್ಟಾರೆಯಾಗಿ ವಿರಾಟ್ Kohli ಅಭಿಮಾನಿಗಳಿಗೆ ನಿಜಕ್ಕೂ ದೊಡ್ಡ ಮಟ್ಟಕ್ಕೆ ಬೇಸರವಂತೂ ಆಗಿರುವಂಥದ್ದು ಸತ್ಯ.
Do you have some primary reason that
ಯಾಕೆಂತಂದ್ರೆ ಈಗಾಗಲೇ ವಿರಾಟ್ ಕೊಹ್ಲಿ ಅವರು Chinnaswamy ಸ್ಟೇಡಿಯಂನಲ್ಲಿ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದ್ದಾರೆ.
No, I can't speak on that.
ಈ ಒಂದು ಪಂದ್ಯಕ್ಕಾಗಿ ಸಾಕಷ್ಟು ತಯಾರಿಯನ್ನ ಕೂಡ KSCA ಮಾಡ್ಕೊಳ್ತಾ ಇತ್ತು. ಸಾಕಷ್ಟು ಎಫರ್ಟ್ ಅನ್ನ ಇಲ್ಲಿ ನೂತನವಾದಂತಹ KSCA ಅಧ್ಯಕ್ಷರಾಗಿರುವಂತಹ ವೆಂಕಟೇಶ್ ಪ್ರಸಾದ್ ಅವರು ಕೂಡ ಹಾಕಿದ್ರು. ಪಂದ್ಯ ನಡಿಬೇಕು, ಆದಷ್ಟು ಅಂದ್ರೆ ಈ ಪಂದ್ಯ ನಡೆದ್ರೆ ಸಾಕಷ್ಟು ಉಪಯೋಗಗಳು. ಯಾಕೆಂದ್ರೆ ನಾವು ಗಮನಿಸ್ತಾ ಬಂದಿದ್ವಿ, ಏನು RCB ವಿಜಯೋತ್ಸವದ ಸಂದರ್ಭದಲ್ಲಿ ಆದಂತಹ ಕಾಲ್ ತುಳಿತದ ಬಳಿಕ ಯಾವುದೇ ಪಂದ್ಯ ಕೂಡ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಿಲ್ಲ. ಆ ಕಾರಣದಿಂದ ಈ ಒಂದು ಪಂದ್ಯ ಬಹಳ ಮಹತ್ವವನ್ನು ಪಡ್ಕೊಂಡಿತ್ತು. ಏನು ವಿರಾಟ್ ಕೊಹ್ಲಿ ಅವರು ಈ ಒಂದು ಪಂದ್ಯದಲ್ಲಿ ಆಡ್ತಾ ಇದ್ದಾರೆ ಅಂತಂದ್ರೆ ಒನ್ ಮ್ಯಾನ್ ಶೋ ಅದು. ಯಾಕೆ ಅಂತಂದ್ರೆ ನಾವು ನಿದರ್ಶನಗಳನ್ನು ಕೂಡ ಗಮನಿಸಿದೀವಿ. ಬಹಳ ವರ್ಷಗಳ ನಂತರ ಏನು ಒಂದು ರಣಜಿ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರು ಆಡ್ತಾರೆ, ಆವಾಗ ಸ್ಟೇಡಿಯಂ ಫುಲ್ ಆಗಿತ್ತು, ದೆಹಲಿಯ ಸ್ಟೇಡಿಯಂ. ಅದೇ ನಿಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಅಂತಂದ್ರೆ RCB ಹಾಗೇನೆ ಬೆಂಗಳೂರಿನ ದತ್ತುಪುತ್ರ ಇದ್ದಂತೆ. ವಿರಾಟ್ ಕೊಹ್ಲಿ ಅನ್ನ ನೋಡೋಕ್ಕಾಗಿ ಸಾಕಷ್ಟು ಜನ ಪಂದ್ಯ ವೀಕ್ಷಣೆಗೆ ಬರೋದಂತೂ ಕನ್ಫರ್ಮ್ ಆಗಿತ್ತು. ಹೌಸ್ಫುಲ್ ಪ್ರದರ್ಶನ ಖಂಡಿತವಾಗ್ಲೂ ಆಗ್ತಿತ್ತು, ಸ್ಟೇಡಿಯಂ ಫುಲ್ ಆಗ್ತಿತ್ತು. ಬಟ್ ಇಲ್ಲಿ ಏನು ಪ್ರೇಕ್ಷಕರಿಲ್ಲದೇನೆ ಪಂದ್ಯವನ್ನು ನಡೆಸ್ತೀವಿ ಅನ್ನುವಂಥ ವಿಚಾರವನ್ನ ಕೂಡ ಮುಂದಿಟ್ಟಿದ್ರು. ಏನೋ ಈಗಾಗಲೇ ಒಂದಷ್ಟು ಸುಮಾರು ಒಂದಷ್ಟು ಏನು ತರ್ಕವನ್ನ ಕೂಡ ನಡೆಸಲಾಗಿತ್ತು ಈ ಬಗ್ಗೆ. ಯಾಕೆಂತಂದ್ರೆ ಪಂದ್ಯ ನಡೆಸಿದ್ರೆ ಏನೆಲ್ಲ ಅನಾಹುತಗಳಾಗ್ಬೋದು ಅಥವಾ ಏನೆಲ್ಲ ತೊಂದರೆಗಳಾಗ್ಬೋದು ಅನ್ನುವಂಥ ವಿಚಾರಕ್ಕೆ.
Okay
ಆದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಪ್ರೇಕ್ಷಕರನ್ನ ಇಡ್ದೇನೆ ಅಂತಂದ್ರೆ ನಾರ್ಮಲ್ ಆಗಿ ವಿದೌಟ್ ಏನು ಫ್ಯಾನ್ಸ್ ಈ ಒಂದು ಮ್ಯಾಚನ್ನು ನಡೆಸ್ತೀವಿ ಅನ್ನುವಂಥ ವಿಚಾರವನ್ನ ಮುಂದಿಟ್ಟುಕೊಂಡು KSCA ಸಾಕಷ್ಟು ಒಂದು ಅವಕಾಶಕ್ಕಾಗಿ ಒಂದು ಮನವಿಯನ್ನು ಸಲ್ಲಿಸಿತ್ತು. ಆದ್ರೆ ಇದೀಗ ಸಮಿತಿ ಇದನ್ನ ನಿರಾಕರಿಸಿರುವಂಥದ್ದು.
okay
GBA ಆಯುಕ್ತರಾಗಿರುವಂತಹ ಮಹೇಶ್ವರ್ ರಾವ್, ಹಾಗೆಯೇ ಅಗ್ನಿಶಾಮಕ ದಳದ ಅಧಿಕಾರಿಗಳು, PWD ಅಧಿಕಾರಿಗಳು
ನಿನ್ನೆ ನಮ್ಮ committee ಎಲ್ಲ ಹೋಗಿದ್ವಿ ಅಲ್ಲಿ.
okay
ಇವರೆಲ್ಲರೂ ಸೇರಿ ಒಂದು ಸಭೆಯನ್ನ ನಡೆಸ್ತಾರೆ.
ಕಮಿಟಿಗಳು ಒಂದಿಷ್ಟು ಪರ್ಮಿಷನ್ ರಿಜೆಕ್ಟ್ ಆಗಿದೆ.
ಈ ಸಮಿತಿ ಅಂತಿಮವಾಗಿ RCB ಪಂದ್ಯ ಅಂದ್ರೆ ಸಾರಿ ಈ ಒಂದು ಏನು
ಸೊ ನಾಳೆ ಯಾವ್ದು ಮ್ಯಾಚ್ ಇಲ್ಲ. ನಾಳೆ match.
English, sir, please.
ಪಂದ್ಯ ಏನಿದೆ, ಈ ಒಂದು ಪಂದ್ಯ ಖಂಡಿತವಾಗ್ಲೂ ಇಲ್ಲಿ ನಡೆಸೋಕೆ ಅವಕಾಶ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ.
Committee which had gone to the stadium yesterday on the instructions of the department.
ಹಾಗೇನೆ ಈ ಒಂದು ಪಂದ್ಯ ಈಗ ಏನೋ ಶಿಫ್ಟ್ ಆಗೋದಾದ್ರೆ NCA ಮೈದಾನಕ್ಕೆ shift ಆಗುವಂತ
Different departments had gone, including fire,
okay
ಸಾಧ್ಯತೆ ಇದೆ, ದೇವನಹಳ್ಳಿಯ NCA ಸ್ಟೇಡಿಯಂಗೆ.
RESCOM, PWD, GBA and police.
So ಆ ನಿಟ್ಟಿನಲ್ಲಿ ನಿಜಕ್ಕೂ ಇಲ್ಲಿ ಬೆಂಗಳೂರಿನ ಕ್ರಿಕೆಟ್ ಅಭಿಮಾನಿಗಳಿಗೆ
As per the
okay
ಬಹಳ
report of the
Joel,
ದೊಡ್ಡ ಮಟ್ಟಕ್ಕೆ ಒಂದು ನಿರಾಸೆ ಆಗಿದೆ ಅನ್ನೋದಂತೂ ಸತ್ಯ Sudha.
department, the permission has not been granted from management.
okay, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ Joel.
So, but what's the reason, sir? What's the
We are aware it is under